ಹಾಸನ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಜೆಡಿಎಸ್ ಅಭ್ಯರ್ಥಿ ಚಂದ್ರೇಗೌಡ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಬೆಳಗ್ಗೆಯಿಂದ ಹೇಳ್ತಾ ಇದ್ವಿ, ಈಗ ಆಲ್ರೆಡಿ ಜೆಡಿಎಸ್ಗೆ ಬೇಕಾದಂತ ಸಂಖ್ಯಾಬಲ ಇದೆ. ಆ ಮ್ಯಾಜಿಕ್ ನಂಬರ್ ತಲುಪಬೇಕಾಗಿರುವಂತ ಸಂಖ್ಯಾಬಲ ಜೆಡಿಎಸ್ ನತ್ತ ಇತ್ತು. ಸೊ ಹೀಗಾಗಿ ಜೆಡಿಎಸ್ ನಿಂದಲೇ ಬಿಜೆಪಿ ಏನೇ ಬೇಡಿಕೆ ಇಟ್ಟರೂ ಕೂಡ ಅದನ್ನ don't care ಅಂದಲೇ ಚಂದ್ರೇಗೌಡರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿದೆ. 17 ಜೆಡಿಎಸ್, 14 ಬಿಜೆಪಿ, ಓರ್ವ ಪಕ್ಷೇತರ ಸದಸ್ಯರ ಬೆಂಬಲ ಸಿಕ್ಕಿದೆ. ಇಲ್ಲಿ ಅಧ್ಯಕ್ಷರಿಗೆ ಶಾಸಕ ಸ್ವರೂಪ್ ಬೆಂಬಲ ಕೂಡ ಇರುವಂತದ್ದು. 33 ಸದಸ್ಯರಿಂದ ಚಂದ್ರೇಗೌಡರಿಗೆ ಬೆಂಬಲವನ್ನ ಕೊಡಲಾಗಿದೆ. ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಗುವಂತ ಸಾಧ್ಯತೆ ಇದೆ. ಇಲ್ಲಿ ಮೈತ್ರಿ ವರ್ಕೌಟ್ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ, because ಬಿಜೆಪಿಯ ಎಲ್ಲಾ 14 ಜನನು ಕೂಡ ಜೆಡಿಎಸ್ನ ಚಂದ್ರೇಗೌಡರಿಗೆ ಬೆಂಬಲವನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಕೇವಲ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಬಿಜೆಪಿ. 14ನೇ ವಾರ್ಡ್ ಶಿಲ್ಪಾ ವಿಕ್ರಮ್ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿತ್ತು. Because Preetham ಗೌಡ್ರು ನಮಗೊಂದು 10 ತಿಂಗಳು ಬಿಟ್ಕೊಡಿ ಅಧ್ಯಕ್ಷ ಸ್ಥಾನವನ್ನ ಅಂತ ಹೇಳಿದ್ರು. ಆದ್ರೆ ಜೆಡಿಎಸ್ಗೆ ಇವರು ಬೆಂಬಲ ಕೊಡದೇ ಇದ್ರೂ ಕೂಡ ಎಷ್ಟು ಸಂಖ್ಯಾಬಲ ಬೇಕಿತ್ತು ಅಷ್ಟು ಸಂಖ್ಯಾಬಲ ಇದ್ದಿದ್ದಂತ ಹಿನ್ನೆಲೆಯಲ್ಲಿ ನಾವು ಅದಕ್ಕೆಲ್ಲ ಒಪ್ಕೊಳ್ಳಲ್ಲ, ನಮ್ ಜೆಡಿಎಸ್ನವರೇ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ರು ಜೆಡಿಎಸ್ನವರು. ಸೊ ಅದೇ ರೀತಿಯಲ್ಲಿ ನಡ್ಕೊಳ್ಳಾಗಿದೆ. ಚಂದ್ರೇಗೌಡರು ಜೆಡಿಎಸ್ನ ನಗರಸಭೆ ಸದಸ್ಯರು, ಅವರು ಅಧ್ಯಕ್ಷರಾಗಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕೃಷ್ಣಮೂರ್ತಿ, ಆಕ್ಚುಲಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿತ್ತು. ಎಲ್ಲೋ ಒಂದ್ ಕಡೆ ಇಲ್ಲಿ ಮೈತ್ರಿ ವರ್ಕ್ ಆಗಲ್ವಾ ಅನ್ನುವಂತ ಪ್ರಶ್ನೆ ಇತ್ತು ನಗರಸಭೆ ಎಲೆಕ್ಷನ್ ಸಂದರ್ಭದಲ್ಲಿ. ಆದ್ರೆ ಅಧ್ಯಕ್ಷ ಚಂದ್ರೇಗೌಡರಿಗೆ ಜೆಡಿಎಸ್ ನ ಜೊತೆಗೆ ಬಿಜೆಪಿಯವರೆಲ್ಲರೂ ಕೂಡ ಕೈ ಎತ್ತಿರುವಂತದ್ದನ್ನ ನೋಡ್ತಾ ಇದ್ರೆ ಮೇ ಬಿ ಇಲ್ಲಿಂದ ರಾಜ್ಯ ಕಮಾಂಡ್ ಇಂದ ಸಂದೇಶ ಹೋದಂತೆ ಕಾಣಿಸ್ತಾ ಇದೆ. ಇಲ್ಲಿ ಮೈತ್ರಿ ಬ್ರೇಕ್ ಆಗ್ಬಾರ್ದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅನ್ನುವಂತ ಸೂಚನೆ ಏನಾದ್ರೂ ಬಂದಿತ್ತ? ಆ ಒಂದು ಕಾರಣಕ್ಕೋಸ್ಕರನೇ ಏನೇ ವೈಮನಸ್ಸಿದ್ರು ಸಪೋರ್ಟ್ ಆಗಿದೆಯಾ? ಉಪಾಧ್ಯಕ್ಷ ಸ್ಥಾನಕ್ಕೆ ಹೆಂಗೆ ಫೈಟ್ ನಡೀತಾ ಇದೆ?
ಪೃಥ್ವಿ, ರಾಜ್ಯದ ಬಿಜೆಪಿ ಹೈಕಮಾಂಡ್ ಸೂಚನೆ ಮೇರೆಗೆ ಬಿಜೆಪಿಯ ಹಾಸನ ನಗರಸಭೆಯಲ್ಲಿರ್ತಕ್ಕಂಥ 14 ಸದಸ್ಯರು ಕೂಡ ಈಗ ಜೆಡಿಎಸ್ನ ಅಧ್ಯಕ್ಷ ಅಭ್ಯರ್ಥಿ ಅಂದ್ರೆ ಚಂದ್ರೇಗೌಡ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈಗ 34 ಸದಸ್ಯರ ಬೆಂಬಲದೊಂದಿಗೆ ಜೆಡಿಎಸ್ನ ಚಂದ್ರೇಗೌಡ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದೀಗ ಉಪಾಧ್ಯಕ್ಷ ಚುನಾವಣೆ ಕೂಡ ಈಗ ನಡೀತಾ ಇದೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಏನಂತ ಹೇಳಿದ್ರೆ ಜೆಡಿಎಸ್ನವರು ಉಪಾಧ್ಯಕ್ಷ ಚುನಾವಣೆಗೆ ನಮಗೆ ಬೆಂಬಲವನ್ನು ಸೂಚಿಸ್ತಾರೆ. ಆದ್ರಿಂದ ಉಪಾಧ್ಯಕ್ಷ ಚುನಾವಣೆಗೆ ಮಾತ್ರ ಆ ಸ್ಥಾನಕ್ಕೆ ಮಾತ್ರ ನೀವು ನಾಮಪತ್ರವನ್ನು ಸಲ್ಲಿಸಬೇಕು ಎಂಬ ಸೂಚನೆಯನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದ್ರು. ಅದೇ ಈಗ ಜೆಡಿಎಸ್ನವರು ಮತ್ತೊಂದು ಟ್ವಿಸ್ಟ್ ಅನ್ನ ಒಂದು ರಾಜಕೀಯ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಕಳೆದ ಬಾರಿ ಬಿಜೆಪಿಯಿಂದ ನಗರಸಭಾ ಸದಸ್ಯರಾಗಿ ಗೆದ್ದಿದ್ದಂತಹ ಇಬ್ಬರು ಬಿಜೆಪಿ ಸದಸ್ಯರು ಜೆಡಿಎಸ್ ನಲ್ಲಿ ಗುರುತಿಸಿಕೊಂಡಿದ್ರು. ಆ ಇಬ್ಬರಲ್ಲಿ ಒಬ್ಬರನ್ನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಬೇಕು ಎಂಬಂತನ್ನ ಜೆಡಿಎಸ್ ನ ಸದಸ್ಯರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಈಗ ಬಿಜೆಪಿ ಸದಸ್ಯರು ನಾವ್ ಯಾರಿಗೆ ಹೇಳ್ತೀವಿ ಬಿಜೆಪಿ ಸದಸ್ಯರು ಅವರಿಗೆ ನೀವು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಕಾಶವನ್ನು ಕೊಡಬೇಕು ಎಂಬಂತಹ ಬೇಡಿಕೆಯನ್ನು ಏನಿಟ್ಟಿದ್ದಾರೆ ಅವರಿಗೆ ಜೆಡಿಎಸ್ ಸದಸ್ಯರು ಈಗ ಅವಕಾಶವನ್ನು ಕಲ್ಪಿಸಿಕೊಟ್ಟಿಲ್ಲ. ಜೆಡಿಎಸ್ ನೊಂದಿಗೆ ಯಾರು ಬಿಜೆಪಿ ಸದಸ್ಯರು ಗುರುತಿಸಿಕೊಂಡಿದ್ರು ಅವರಿಗೆ ಈಗ ಉಪಾಧ್ಯಕ್ಷ ಸ್ಥಾನವನ್ನು ನೀಡುವ ಮೂಲಕವಾಗಿ ಅಲ್ಲೂ ಕೂಡ ಬಿಜೆಪಿಗೆ ಟಕ್ಕರನ್ನು ಕೊಡುವ ಮೂಲಕವಾಗಿ ಇದೀಗ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜೆಡಿಎಸ್ ನ ಬೆಂಬಲಿತ ಬಿಜೆಪಿ ಅಭ್ಯರ್ಥಿಗೆ ಉಪಾಧ್ಯಕ್ಷ ಚುನಾವಣೆ ಬೆಂಬಲವನ್ನು ನೀಡ್ತಿರ್ತಕ್ಕಂಥದ್ದು ಪೃಥ್ವಿ.
ಇಲ್ಲಿ ಕೃಷ್ಣಮೂರ್ತಿ, ಈಗ ಹಾಸನದ ಬಿಜೆಪಿ ಅಂದ್ರೆ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ನೋಡೋದಾದ್ರೆ ಪ್ರೀತಮ್ ಗೌಡ್ರು. ಇನ್ನ ಜೆಡಿಎಸ್ ಅಂತ ಬಂದಂತ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಅಂತ ಬಂದಾಗ ರೇವಣ್ಣ ಅವರೇ ಅಲ್ಟಿಮೇಟು. ಸೊ ಪ್ರೀತಮ್ ಗೌಡ್ರ ಜೊತೆ ಯಾರಾದ್ರೂ ಚರ್ಚೆ ಮಾಡಿದ್ರ ಜೆಡಿಎಸ್ ನವರು, ಅಥವಾ ಜೆಡಿಎಸ್ ನವ್ರ ಜೊತೆ ಪ್ರೀತಮ್ ಗೌಡ್ರೆ ಏನಾದ್ರೂ ಚರ್ಚೆ ಮಾಡಿದ್ರೆ ಈ ಒಂದು ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಬಗ್ಗೆ ಸಪೋರ್ಟ್ ಅನ್ನ ಕೊಡುವಂತದ್ ಬಗ್ಗೆ ಅಥವಾ ಸಪೋರ್ಟ್ ಕೊಡ್ದಲೇ ಇರುವಂತದ್ರ ಬಗ್ಗೆ ಏನಾದ್ರೂ ಚರ್ಚೆ ಆಗಿದೆಯಾ?
ಪ್ರಸ್ತುತ ಕಳೆದ ಒಂದು ವರ್ಷದಿಂದ ಪ್ರೀತಮ್ ಗೌಡರು ವಿಧಾನಸಭಾ ಚುನಾವಣೆ ಸೋತ ನಂತರದಲ್ಲಿ ಅನೇಕ ರಾಜಕೀಯ ಪ್ರಸಂಗಗಳು ಹಾಸನದಲ್ಲಿ ನಡೆದಿದೆ. ಅದರಲ್ಲಿ ಜೆಡಿಎಸ್ ಮತ್ತು ಜೆಡಿಎಸ್ ನ ಮಾಜಿ ಸಚಿವ ರೇವಣ್ಣ ಮತ್ತು ಪ್ರೀತಮ್ ಗೌಡರಿಗೆ ಎದುರಾಳಿಗಳಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡರು ಮೈತ್ರಿ ಪರವಾಗಿ ಕೆಲಸ ಮಾಡಿದೆ ಎಂಬಂತಹ ಆರೋಪವನ್ನು ಜೆಡಿಎಸ್ ನ ಶಾಸಕರು ಮತ್ತು ಬಿಜೆಪಿಯ ಶಾಸಕರುಗಳು ಕೂಡ ಈಗ ರಾಜ್ಯಾದ್ಯಂತ ಆರೋಪಗಳನ್ನು ಕೂಡ ಮಾಡಿದ್ರು. ಆದ್ರೆ ಇದೀಗ ನಗರಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಪ್ರೀತಮ್ ಗೌಡ್ರನ್ನ ಪರಿಗಣನೆಗೆ ತಗೋಬಾರ್ದು, ಆದ್ರೆ ರಾಜ್ಯ ನಾಯಕರು ಏನು ವಿಚಾರವನ್ನ ಹೇಳ್ತಾರೆ ಆ ವಿಚಾರಕ್ಕೆ ನಾವು ಬದ್ಧರಾಗಿರ್ಬೇಕು ಎಂಬಂತದನ್ನ ಜೆಡಿಎಸ್.
ಓಕೆ, ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.